ವೇದಗಳ ಕಾಲದ ನಾಗರಿಕತೆ. ವೇದ ಎಂಬುದು ಸಂಸ್ಕೃತದ ವಿದ್ ಪದದಿಂದ ಬಂದಿದೆ. ವೇದ ಅಂತಕ್ಕಂತಹ ಒಂದು ಪದ ಸಂಸ್ಕೃತದ ವಿದ್ ಪದದಿಂದ ಬಂದಿದೆ. ವೇದ ಎಂಬುದರ ಅರ್ಥ ಅಂದರೆ ಜ್ಞಾನ ಎಂದರ್ಥ. ವೇದ ಎಂಬುದರ ಅರ್ಥ ಜ್ಞಾನ. ನಾವು ಪ್ರಮುಖ ಅಂಶಗಳು ಮತ್ತು ವಿಧಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ. ಪ್ರಮುಖ ವೇದಗಳು ಯಾವಂದ್ರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಪ್ರಮುಖ ವೇದಗಳು ಮತ್ತೊಮ್ಮೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ. ಉಪವೇದಗಳು ಯಾವಂದ್ರೆ ಆಯುರ್ವೇದ, ಧನುರ್ವೇದ, ಶಿಲ್ಪವೇದ ಹಾಗೂ ಗಾಂಧರ್ವ ವೇದ. ವೇದಗಳ ಭಾಗಗಳು ಯಾವಂದ್ರೆ ಸಂಹಿತಾ ಭಾಗ, ಬ್ರಾಹ್ಮಣ, ಅರಣ್ಯಕ ಮತ್ತು ಉಪನಿಷತ್ತು. ಇವು ವೇದಗಳ ಭಾಗಗಳು. ವೇದಾಂಗಗಳು ಯಾವಂದರೆ ಶಿಕ್ಷಾ, ಕಲ್ಪ, ನಿರುಕ್ತ, ವ್ಯಾಕರಣ, ಛಂದಸ್ಸು ಮತ್ತು ಜ್ಯೋತಿಷಿ. ಇವು ವೇದಾಂಗಗಳು. ಷಡ್ದರ್ಶನಗಳು. ಷಡ್ದರ್ಶನಗಳು ಅಂದ್ರೆ 6 ಷಡ್ದರ್ಶನಗಳಿವೆ. ಅವು ಯಾವಂದ್ರೆ ಕಪಿಲ, ಸಂಖ್ಯಾಶಾಸ್ತ್ರ, ಪತಂಜಲಿ, ಯೋಗಶಾಸ್ತ್ರ, ಗೌತಮನ ನ್ಯಾಯಶಾಸ್ತ್ರ, ಜೈಮಿನಿಯ ಪೂರ್ವ ಮೀಮಾಂಸಾ, ಬಾದರಾಯಣರ ಉತ್ತರ ಮೀಮಾಂಸಾ ಮತ್ತು ಕನ್ನಡನ ವೈಶೇಷಿಕ ಶಾಸ್ತ್ರ. ಇದಿಷ್ಟು ಷಡ್ದರ್ಶನಗಳು. ನೆಕ್ಸ್ಟು ಸಮಾಜದ 4 ವರ್ಣಗಳು ಯಾವಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಪುರಾಣಗಳು 18 ಪುರಾಣಗಳನ್ನ ನಾವು ಕಾಣ್ತೇವೆ. ಉಪನಿಷತ್ತುಗಳು 108. ಬುಡಕಟ್ಟು ಮತ್ತು ಸಮುದಾಯಗಳು ಅವು ಯಾವೆಂದ್ರೆ ಭರತಜನ, ಪುರುಜನ, ಕುರುಜನ ಹಾಗೂ ಯದುಜನ. ಇವು ಬುಡಕಟ್ಟು ಮತ್ತು ಸಮುದಾಯಗಳು. 4 ಆಶ್ರಮಗಳು. ಐತಿರೀಯ ಬ್ರಾಹ್ಮಣಕ, ಅವುಗಳೆಂದ್ರೆ ಬ್ರಹ್ಮಚರ್ಯ, ಇದರ ಅವಧಿ ಶಿಕ್ಷಣದ ಅವಧಿಯಾಗಿರುತ್ತೆ. ಗೃಹಸ್ಥ, ವೈವಾಹಿಕ ಜೀವನ, ವಾನಪ್ರಸ್ಥ, ಧ್ಯಾನಕ್ಕಾಗಿ ಕಾಡಿಗೆ ತೆರಳುವುದು ವಾನಪ್ರಸ್ಥ ಅಂದರೆ ಸನ್ಯಾಸ, ವೈರಾಗ್ಯ. ಪುರುಷಾರ್ಥಗಳು ಯಾವಂದ್ರೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಆಗಿರುತ್ತೆ. ನೆಕ್ಸ್ಟ್ ನಾವು 4 ವೇದಗಳು, ವೇದಗಳ ವಿಧಗಳು ಮತ್ತು ಅವುಗಳ ವಿಶೇಷತೆಯನ್ನ ತಿಳ್ಕೊಂತ ಹೋಗೋಣ. ಋಗ್ವೇದ ಇದು ಪ್ರಾಚೀನ ವೇದವಾಗಿದೆ. ಸಾಮವೇದ, ಸಾಮವೇದ ಅಂದ್ರೆ ಪ್ರಾರ್ಥನೆಗಳು, ಸಂಗೀತ, ರಾಗ ಸಂಯೋಜನೆ, ಇದರ ಬಗ್ಗೆ ತಿಳಿಸ್ತಕ್ಕಂತಹ ವೇದವೇ ಸಾಮವೇದ. ಋಗ್ವೇದದಲ್ಲಿ ನಾವೇನ್ ತಿಳ್ಕೊಂತೀವಿ ಅಂದ್ರೆ ಇದು ಒಂದು ಪ್ರಾಚೀನ ವೇದ ಆಗಿರ್ತದೆ ಮತ್ತು ಪ್ರಥಮ ವೇದ ಆಗಿದೆ. ಯಜುರ್ವೇದ, ಇದರಲ್ಲಿ ನಾವು ಯಜ್ಞಗಳ ಆಚರಣೆಯ ಬಗ್ಗೆ ತಿಳ್ಕೊಂತ ಹೋಗ್ತೀವಿ. ಅಥರ್ವಣ ವೇದ, ಇದರಲ್ಲಿ ನಾವು ಮಾಯಾ, ಮಂತ್ರ, ಔಷಧಿಗಳ ಬಳಕೆಯ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಈ ಒಂದು ಅಥರ್ವಣ ವೇದದಲ್ಲಿ ತಿಳ್ಕೊಂತೀವಿ. ವೈದಿಕ ಸಾಹಿತ್ಯ ಅಂದ್ರೆ ವಿದ್ವನ್ ಮಣಿಗಳಂತ ಕರೀತಾ ಇದ್ರು. ಅವರು ಯಾರಂದ್ರೆ ಅಪಾಲ, ಲೋಪಮುದ್ರ, ಘೋಷ, ಮೈತ್ರೇಯಿ, ಗಾರ್ಗಿ ಮತ್ತು ವಿಶ್ವಾವರರು. ಇವರು ಒಂದು ವೈದಿಕ ಕಾಲದಲ್ಲಿ ಕಂಡು ಬರ್ತಕ್ಕಂತಹ ಬ್ರಹ್ಮವಾದಿನಿಯರು ಆಗಿರ್ತಾರೆ. ನೆಕ್ಸ್ಟ್ ನಾವು ಆರ್ಯರ ಒಂದು ಮೂಲದ ಬಗ್ಗೆ ಇತಿಹಾಸಕಾರರ ಅಭಿಪ್ರಾಯಗಳು ಏನಾಗಿತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಂತ ಹೋಗೋಣ. ಮೂಲಸ್ಥಳ ಮತ್ತು ಇತಿಹಾಸಕಾರರು. ಮೂಲಸ್ಥಳ ಸಪ್ತಸಿಂಧು ಪ್ರಾಂತ್ಯ, AC Das. Arctic ಪ್ರಾಂತ್ಯ BG Tilak. ಮಧ್ಯ ಏಷ್ಯಾ ಮ್ಯಾಕ್ಸ್ ಮುಲ್ಲರ್. ಜರ್ಮನ್ ಮೈದಾನ ಪೆಂಕಾ. ಟಿಬೆಟ್ ಪ್ರಾಂತ್ಯ Dayananda Saraswati. Bactria Rhodes. Europe William Jones. Hungary P Gilles. Next ಆಡಳಿತದ ಮುಖ್ಯ ಘಟಕಗಳ ಬಗ್ಗೆ ತಿಳ್ಕೊಳ್ಳೋಣ. ಘಟಕಗಳು ಮತ್ತು ಮುಖ್ಯಸ್ಥರು. ಮೂಲ ಘಟಕ ಗ್ರಾಮ ಯಾವುದಂದ್ರೆ ಗ್ರಾಮೀಣಿ ಆಗಿತ್ತು. ಅನೇಕ ಗ್ರಾಮಗಳು ಸೇರಿ ವಿಷಯ, ಇದನ್ನ ನೋಡ್ಕೊಂತ ಇದ್ದವನು ಯಾರಂದ್ರೆ ವಿಷಯಪತಿ ಆಗಿದ್ದ. ಅನೇಕ ವಿಷಯಗಳು ಸೇರಿ ಜನ ಅಥವಾ ರಾಜ್ಯ ಸೇರಿ ರಾಜ ಅಥವಾ ರಾಜನ್ ಅಥವಾ ಗೋಪ ಇದನ್ನ ನೋಡ್ಕೊಳ್ತಾ ಇದ್ದ. ನೆಕ್ಸ್ಟ್ ನಾವು ಋಗ್ವೇದ ಕಾಲದ ಪ್ರಮುಖ ಮಾಹಿತಿಯ ಬಗ್ಗೆ ತಿಳ್ಕೋಣ. ಆರ್ಯನರು ಸಪ್ತಸಿಂಧು ಪ್ರದೇಶದ ಪೂರ್ಣ ಜ್ಞಾನವನ್ನ ಹೊಂದಿದ್ರು. ಸರಸ್ವತಿ ನದಿಯನ್ನ ಅವರು ಪವಿತ್ರ ನದಿ ಅಂತ ಹೇಳಿ ಬಣ್ಣನೆ ಮಾಡಿದ್ರು, ಅಂದ್ರೆ ವರ್ಣನೆ ಮಾಡಿದ್ರು. ಸರಸ್ವತಿ ನದಿ ಅವರಿಗೆ ಪವಿತ್ರವಾದಂತಹ ನದಿ ಆಗಿತ್ತು. ಋಗ್ವೇದದಲ್ಲಿ ಪ್ರಸ್ತಾಪಿಸಿದಂತಹ ನದಿಗಳು ಮತ್ತು ಅವುಗಳ ಹಿಂದಿನ ಹೆಸರು ತಿಳ್ಕೊಳ್ಳೋಣ. ಸಿಂಧು ಈಗಿನ ಇಂಡಸ್ ಆಗಿದೆ. ಅಸ್ಕಿನಿ ಚಿನಾಬ್, ವಿತಸ್ಟ ಜೇಲಂ, ವಿಪಾಸ ಬಿಯಾಸ್, ಗೋಮಾಲ ಗೋಮತಿ, ಸದಾನಿರ ಗಂಡಕ, ನದಿತರ್ಣ ಸರಸ್ವತಿ ನದಿ, ಪರುಷ್ಟಿ ರಾವಿ, ಶಾತುದ್ರಿ ಸಟ್ಲೇಜ್ ಅಂತ ಕರಿತಾ ಇದ್ರು. ನೆಕ್ಸ್ಟ್ ಋಗ್ವೇದ ಕಾಲದ ವಿಶೇಷತೆಯ ಬಗ್ಗೆ ತಿಳ್ಕೋಣ. ವೇದಗಳಲ್ಲಿ ಅತ್ಯಂತ ಹಳೆಯ ವೇದ ಅಂದರೆ ಋಗ್ವೇದ ಆಗಿರುತ್ತೆ. ಇದು ತುಂಬಾ ಪ್ರಮುಖವಾದ್ದು.
ಅಗ್ನಿ, ಇಂದ್ರ ಪವಿತ್ರವಾದ ದೇವರು, ಸೋಮ ಪ್ರಧಾನ ದೇವತೆಗಳು, ಗೋವು ಅಂದ್ರೆ ಪವಿತ್ರವಾದ ಪ್ರಾಣಿಯಾಗಿತ್ತು ಮತ್ತು ಕುದುರೆಗಳ ಸಾಕಣೆ ಕೂಡ ಮಾಡಲಾಗ್ತಾ ಇತ್ತು. ಅಗ್ನಿ ಮತ್ತೆ ಇಂದ್ರ ಪವಿತ್ರವಾದ ದೇವರುಗಳಾಗಿದ್ರೆ ಸೋಮ ಅಂತಕ್ಕಂಥದ್ದು ಪ್ರಧಾನ ದೇವತೆ ಆಗಿತ್ತು. ಹಾಗೆ ಗೋವು ಪವಿತ್ರವಾದ ಪ್ರಾಣಿ ಆಗಿ ಪೂಜಿಸಲ್ಪಡ್ತಾ ಇತ್ತು. ರಾಜನಿಗೆ ಸಲಹೆಯನ್ನು ನೀಡಲು ಈ ಒಂದು ವೇದಗಳ ಕಾಲದಲ್ಲಿ ಸಭಾ ಅಥವಾ ವಿಶಾಲ ಜನಪ್ರತಿ ಅಂತಕ್ಕಂಥವನು ಇದ್ದ ಹಾಗೂ ಸಮಿತಿ ಕೂಡ ಇತ್ತು. ನಿರ್ದಿಷ್ಟ ಕಾರ್ಯಭಾರ ನಿರ್ವಹಣೆ ಮಾಡುವಂತಹ ರಾಜಕೀಯ ಸಂಸ್ಥೆ ಆಗಿತ್ತು. ಯಾವುದು? ಸಮಿತಿ. ಸಾಮ್ರಾಟರನ್ನು ವಿರಾಟ, ಏಕ್ರಾಟ್, ಸರ್ವರಾಟ್ ಅಂತ ಹೇಳಿ ಕರಿತಾ ಇದ್ರು. ಆಡಳಿತದಲ್ಲಿ ಸಲಹೆ ನೀಡಲು ಪುರೋಹಿತರು ಅಂದ್ರೆ ಋಷಿಗಳು, ಸೇನಾನಿ ಸೈನ್ಯದ ಮುಖ್ಯಸ್ಥ ಮತ್ತು ಗ್ರಾಮಿಗಳ ಮುಖ್ಯಸ್ಥ ಕೂಡ ಇರ್ತಾ ಇದ್ರು. ಅವಿಭಕ್ತ ಮತ್ತು ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ ಕೂಡ ಇದ್ದು, ಕುಟುಂಬದ ಮುಖ್ಯಸ್ಥನನ್ನ ಕುಲಪತಿ ಅಥವಾ ಗೃಹಪತಿ ಅಂತ ಹೇಳಿ ಕರೀತಾ ಇದ್ರು. ಇದಿಷ್ಟು ಕೂಡ ಋಗ್ವೇದ ಕಾಲದ ಒಂದು ವಿಶೇಷತೆ ಆಗಿದೆ. ನೆಕ್ಸ್ಟ್ ನಾವು ನಂತರದ ವೇದಗಳ ಕಾಲದ ವಿಶೇಷತೆ ಬಗ್ಗೆ ತಿಳ್ಕೋಣ. ಋಗ್ವೇದ ಕಾಲದ ನಂತರದ ವೇದಗಳ ಕಾಲವಾಗಿದ್ದು ವರ್ಣಾಶ್ರಮ ಪದ್ಧತಿ ಆರಂಭ ಆಗುತ್ತೆ. ಹೊಸ ಧಾರ್ಮಿಕ ಯಜ್ಞವಾಗಿ ಅವರು ಅಶ್ವಮೇಧ ಯಾಗ ಕೂಡ ಆರಂಭವಾಗುತ್ತೆ. ಯಾವಾಗ ಅಂದ್ರೆ ನಂತರದ ವೇದಗಳ ಕಾಲದಲ್ಲಿ. ಈ ಒಂದು ಕಾಲದ ಸಂಸ್ಕೃತಿ ಮತ್ತು ರಾಜಕೀಯ ಕೇಂದ್ರ ಯಾವ್ದಾಗಿತ್ತು ಅಂದ್ರೆ ಹಸ್ತಿನಾಪುರ ಆಗಿತ್ತು. ನಂತರದ ವೇದಗಳ ಕಾಲದ ಒಂದು ಸಂಸ್ಕೃತಿ ಮತ್ತು ರಾಜಕೀಯ ಕೇಂದ್ರ ಯಾವ್ದಾಗಿತ್ತು ಅಂದ್ರೆ ಹಸ್ತಿನಾಪುರ. ಯಜ್ಞ ಯಾಗಾದಿಗಳು ಯಾವಂದ್ರೆ ರಾಜಸೂಯ ಯಾಗ, ವಾಜಪೇಯ, ಸರ್ವಮೇಧ ಯಾಗ, ಅಶ್ವಮೇಧ ಯಾಗ ನಡೀತಾ ಇತ್ತು. ಅವರಿಗೆ ಪರಿಚಯವಿದ್ದಂತಹ ಲೋಹಗಳು ಯಾವಂದ್ರೆ ಚಿನ್ನ, ತಾಮ್ರ, ಕಂಚು, ಸೀಸ ಮತ್ತು ಬೆಳ್ಳಿ ಆಗಿತ್ತು. ಈ ಒಂದು ನಂತರದ ವೇದಗಳ ಕಾಲದಲ್ಲಿ ಪರಿಚಯವಿದ್ದಂತಹ ಲೋಹಗಳೆಂದರೆ ಚಿನ್ನ, ತಾಮ್ರ, ಕಂಚು, ಸೀಸ ಮತ್ತು ಬೆಳ್ಳಿಯಾಗಿತ್ತು. ಪ್ರಮುಖ ವೃತ್ತಿಗಳು ಯಾವುವು ಅಂದ್ರೆ ಅವರು ಪ್ರಮುಖವಾಗಿ ಯಾವ ವೃತ್ತಿಗಳನ್ನು ಮಾಡ್ತಾ ಇದ್ರು ಅಂದ್ರೆ ಅಕ್ಕಸಾಲಿಗ, ಬುಟ್ಟಿ ನೇಯುವುದು, ಹಗ್ಗ ಹೊಸೆಯುವುದು, ಬಟ್ಟೆ ನೇಯ್ಗೆ ಮತ್ತು ಬಡಗಿ, ಕಂಬಾರ ಈ ವೃತ್ತಿಗಳನ್ನು ನಂತರದ ವೇದಗಳ ಕಾಲದ ಜನರು ಮಾಡ್ತಾ ಇದ್ರು. ಈ ಒಂದು ಕಾಲದ ರಾಜ್ಯ ವ್ಯವಸ್ಥೆಯಲ್ಲಿ ರಾಜ್ಯ, ರಾಜ, ಭೋಜ್ಯ ಅಂದ್ರೆ ಭೋಜ ಅಂತ ಕರೀತಾ ಇದ್ರು. ಸ್ವರಾಜ್ಯ ಸೌರಾಟ, ವೈರಾಜ್ಯ ವಿರಾಟ, ಸಾಮ್ರಾಜ್ಯ, ಸಾಮ್ರಾಟ ಎಂಬ 5 ವ್ಯವಸ್ಥೆಯನ್ನ ನಾವು ನೋಡಬಹುದಾಗಿತ್ತು. ಹಾಗೆಯೇ ಪುರುಷ ಸೂಕ್ತ ಸಿದ್ಧಾಂತ ಅಂದ್ರೆ ಸೃಷ್ಟಿಕರ್ತ ಅಥವಾ ಪುರುಷನ ದೇಹದಿಂದ ಸೃಷ್ಟಿಯಾದಂತಹ 4 ಜನರನ್ನ ಸೂಚಿಸುತ್ತೆ. ಯಾವುದು? ಪುರುಷ ಸೂಕ್ತ ಸಿದ್ಧಾಂತ. ಇದರ ಪ್ರಕಾರ ಬ್ರಾಹ್ಮಣ ಬಾಯಿಯಿಂದ, ಕ್ಷತ್ರಿಯ ಭುಜದಿಂದ, ವೈಶ್ಯ ತೊಡೆಯಿಂದ, ಶೂದ್ರ ಪಾದದಿಂದ ಜನಿಸಿದರೆಂದು ತಿಳಿಸುತ್ತದೆ. ಈ ಒಂದು ಪುರುಷ ಸೂಕ್ತ ಸಿದ್ಧಾಂತ ಇದರ ಬಗ್ಗೆ ತಿಳಿಸುತ್ತೆ. ಇದಿಷ್ಟು ಕೂಡ ನಂತರದ ವೇದಗಳ ಕಾಲದ ವಿಶೇಷತೆ ಆಗಿತ್ತು. ನೆಕ್ಸ್ಟ್ ವೈದಿಕ ಕಾಲದ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋಣ. ಋಗ್ವೇದ. ಋಗ್ವೇದದಲ್ಲಿ ನಾವು 1028 ಶ್ಲೋಕಗಳು. ಇದು ತುಂಬಾ ಪ್ರಮುಖವಾದಂತಹ ಚಾಪ್ಟರು. ಋಗ್ವೇದದಲ್ಲಿ 1028 ಶ್ಲೋಕಗಳು, 10 ಮಂಡಲಗಳನ್ನು ಒಳಗೊಂಡಿದ್ದು, ಈ ವೇದವು ಅತ್ಯಂತ ಹಳೆಯ ಕಾಲದ ಒಂದು ವೇದವಾಗಿದೆ ಅಂತಾನೆ ಹೇಳ್ಬೋದು. 2ರಿಂದ 7ನೇ ಮಂಡಲವನ್ನ ಅತ್ಯಂತ ಹಳೆಯದು ಮತ್ತು ವಿಶ್ವಾಮಿತ್ರ, ನಾಮದೇವ, ಅತ್ರಿ, ಭಾರದ್ವಾಜ, ವಸಿಷ್ಠರಂತಹ ಮುನಿವ್ರಯರು ಸಂಯೋಜನೆ ಮಾಡತಕ್ಕಂಥದ್ದಂತಾನೆ ಹೇಳ್ಬೋದು. 2ರಿಂದ 7ನೇ ಮಂಡಲ. ನೆಕ್ಸ್ಟ್ 8 ಮತ್ತು 9ನೇ ಮಂಡಲಗಳು ಮಧ್ಯ ಅವಧಿಗೂ, ಅಂದ್ರೆ 1 ಮತ್ತು 10ನೇ ಮಂಡಲಗಳು ಕೊನೆಯದಾಗಿ ರಚಿತವಾಗಿರುತ್ತೆ. ಪ್ರಸಿದ್ಧ 3ನೇ ಮಂಡಲವನ್ನ ವಿಶ್ವಾಮಿತ್ರರು ರಚನೆ ಮಾಡಿರ್ತಾರೆ. ಈ ಒಂದು ಋಗ್ವೇದದ 1028 ಶ್ಲೋಕಗಳಲ್ಲಿ, ಸಾರಿ, ನಮಸ್ತೆ ಶಿವನಗೌಡ ಅವರಿಗೆ, ಪ್ರಸಿದ್ಧವಾದಂತಹ 3ನೇ ಮಂಡಲವನ್ನ ವಿಶ್ವಾಮಿತ್ರರು ರಚನೆ ಮಾಡಿರ್ತಾರೆ. ಸೂರ್ಯ ದೇವತೆ ಸಾವಿತ್ರಿಯನ್ನ ಪ್ರಸ್ತಾಪನೆ ಕೂಡ ಇರುತ್ತೆ. ಇದರಲ್ಲಿ ಪ್ರಸಿದ್ಧವಾದಂತಹ ಗಾಯತ್ರಿ ಮಂತ್ರವನ್ನು ಕೂಡ ನಾವು ನೋಡಬಹುದು. ಆದ್ರೆ 9ನೇ ಮಂಡಲ ಪೂರ್ಣವಾಗಿ ಸೋಮದೇವನ ಬಗ್ಗೆ ಹಾಗೂ 10ನೇ ಮಂಡಲ ಪುರುಷ ಸೂಕ್ತದ ಬಗ್ಗೆ ಶ್ಲೋಕಗಳನ್ನು ಮತ್ತು ವರ್ಣ ವ್ಯವಸ್ಥೆಯನ್ನು ಕೂಡ ಚರ್ಚೆ ಮಾಡಲಾಗಿರುತ್ತದೆ. ಸಾಮವೇದ. ಸಾಮ ಎಂದರೆ ಸಂಗೀತ, ವೇದ ಎಂದರೆ ಜ್ಞಾನ. ಆದ್ದರಿಂದ ಇದು ಸಂಗೀತ ಜ್ಞಾನದ ಬಗ್ಗೆ ತಿಳಿಸ್ತಕ್ಕಂಥದ್ದಾಗಿರ್ತದೆ. ಸಾಮವೇದ ಅಂತಕ್ಕಂಥದ್ದು ಸಂಗೀತ ಜ್ಞಾನದ ಬಗ್ಗೆ ತಿಳಿಸ್ತಕ್ಕಂತಹ ವೇದ ಆಗಿರ್ತದೆ. ಸಾಮ ಎಂದರೆ ಸಂಗೀತ, ವೇದ ಎಂದರೆ ಜ್ಞಾನ ಎಂದರ್ಥ. ಯಜುರ್ವೇದ. ಯಜುರ್ ಎಂದರೆ ಆಚರಣೆ, ವೇದ ಎಂದರೆ ಜ್ಞಾನ. ಈ ವೇದವು ಯಜ್ಞ ಯಾಗಾದಿಗಳ ಆಚರಣೆಯ ಬಗ್ಗೆ ತಿಳಿಸ್ತಕ್ಕಂತಹ ಒಂದು ವೇದ ಯಾವುದಂದ್ರೆ ಯಜುರ್ವೇದ ಆಗಿರ್ತದೆ. ಉದಾಹರಣೆಗೆ ರಾಜಸೂಯ ಯಾಗ ಆಗಿರ್ಬೋದು, ವಾಜಪೇಯ ಯಾಗಗಳು ಮೊದಲ ಬಾರಿಗೆ ಪ್ರಸ್ತಾವನೆಯನ್ನ ಮಾಡಲಾಗಿದೆ ಇದರಲ್ಲಿ. ಅಥರ್ವಣ ವೇದ. ಅಥರ್ ಎಂಬುದು ಅಥರ್ವಣ ಮತ್ತು ವೇದ ಅಂತಕ್ಕಂಥದ್ದು ಜ್ಞಾನವನ್ನ ತಿಳಿಸುತ್ತೆ. ಈ ವೇದವು 731 ಶ್ಲೋಕಗಳನ್ನು ಮತ್ತು ಭಾರತೀಯ ವೈದ್ಯಕೀಯ ವಿಜ್ಞಾನ ಎನಿಸಿದಂತಹ ಒಂದು ಆಯುರ್ವೇದವನ್ನ ಇದು ಒಳಗೊಂಡಿದೆ ಅಂತಾನೆ ಹೇಳ್ಬೋದು. ಅಥರ್ವಣ ವೇದ ಇದರಲ್ಲಿ ನಾವು 731 ಶ್ಲೋಕಗಳನ್ನ ಮತ್ತೆ ಭಾರತೀಯ ವೈದ್ಯಕೀಯ ವಿಜ್ಞಾನ ಎನಿಸಿದಂತಹ ಒಂದು ಆಯುರ್ವೇದವನ್ನ ಒಳಗೊಂಡಿದೆ. ಯಾವುದೆಂದ್ರೆ ಅಥರ್ವಣ ವೇದ.
ನೆಕ್ಸ್ಟ್ ಉಪನಿಷತ್ತಿನ ಬಗ್ಗೆ ತಿಳ್ಕೋಣ. ಉಪನಿಷತ್ ಪದದ ಅರ್ಥ ಗುರುವಿನ ಬಳಿ ಕುಳಿತು ಕಲಿಯುವುದು ಎಂದರ್ಥ. ಇದು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ್ದು. ಉಪನಿಷತ್ ಪದದ ಅರ್ಥ ಅಂದ್ರೆ ಗುರುವಿನ ಬಳಿ ಕುಳಿತು ಕಲಿಯುವುದು. ವೇದಗಳ ಕಾಲವು 4 ವಿಭಾಗಗಳಾದಂತಹ ಸಂಹಿತೆ, ಬ್ರಾಹ್ಮಣಕ, ಅರಣ್ಯಕ ಮತ್ತು ಉಪನಿಷತ್ತುಗಳನ್ನ ಹೊಂದಿತ್ತು. ಇದು ವೇದಾಂತ ಎಂಬ ಹೆಸರನ್ನ ಹೊಂದಿದ್ದು ತಾತ್ವಿಕ ಜ್ಞಾನ ಮತ್ತು ಆಧ್ಯಾತ್ಮಿಕ ಕಲಿಕೆಯನ್ನ ತಿಳಿಸ್ತಕ್ಕಂತಹ ಒಂದು ವೇದಾಂತ ಆಗಿದೆ. 108 ಉಪನಿಷತ್ತುಗಳನ್ನು ನಾವು ಕಾಣ್ತೇವೆ. ಪ್ರಮುಖವಾದ ಎಷ್ಟು ಉಪನಿಷತ್ತುಗಳನ್ನ ಕಾಣ್ತೇವೆ ಅಂದ್ರೆ 108 ಉಪನಿಷತ್ತುಗಳನ್ನ ನಾವು ಕಾಣ್ತೇವೆ. ಸತ್ಯಮೇವ ಜಯತೆ ಎಂಬ ವಾಕ್ಯವನ್ನ ಮಂಡೋಕ್ಯ ಉಪನಿಷತ್ತಿನಿಂದ ಪಡೆಯಲಾಗಿದೆ. ಇದು ಕೂಡ ಪ್ರಮುಖವಾದ್ದು. ಸತ್ಯಮೇವ ಜಯತೆ ಎಂಬ ವಾಕ್ಯವನ್ನ ನಾವು ಯಾವುದರಿಂದ ಪಡೆಯಲಾಗಿದೆ ಅಂದ್ರೆ ಮಂಡೋಕ ಉಪನಿಷತ್ತಿನಿಂದ ಪಡೆದುಕೊಳ್ಳಲಾಗಿದೆ. ಇದು ದೇವನಾಗಿರಿ ಲಿಪಿಯಲ್ಲಿ ಕೂಡ ಇದೆ. ಇದು ಯಾವ ಲಿಪಿಲಿ ಅಂದ್ರೆ ದೇವನಾಗಿರಿ ಲಿಪಿ. ಈ ಪದದ ಅರ್ಥ ಏನಂದ್ರೆ ಟ್ರೂತ್ ಅಲೋನ್ ಟ್ರಂಪ್ಸ್, ಸತ್ಯ ಮಾತ್ರ ವಿಜಯೋತ್ಸವಗಳು ಅಂತ ಅರ್ಥ ಕೊಡುತ್ತೆ. ನಮ್ಮ ರಾಷ್ಟ್ರ ರಾಜ್ಯದಲ್ಲಿ ಈ ವಾಕ್ಯವನ್ನ ಬಳಸಲಾಗಿದೆ. ಇದಿಷ್ಟು ಕೂಡ ಉಪನಿಷತ್ತಿಗೆ ಸಂಬಂಧಿಸಿದಂತ ಪ್ರಮುಖವಾದ ಅಂಶಗಳು. ನೆಕ್ಸ್ಟ್ ವೈದಿಕ ಸಾಹಿತ್ಯದ ಮಹಾನ್ ಕಾವ್ಯಗಳ ಬಗ್ಗೆ ತಿಳ್ಕೋಣ. ಅವ್ಯಾವಂದ್ರೆ ಮಹಾಭಾರತವನ್ನ ರಚನೆ ಮಾಡಿದವರು ಯಾರು? ವೇದವ್ಯಾಸರು. ರಾಮಾಯಣ ರಚಿಸಿದವರು ವಾಲ್ಮೀಕಿ. ಮಹಾಭಾರತವು ಭಾರತದ ಧಾರ್ಮಿಕ ತಾತ್ವಿಕ ಮಹಾಕಾವ್ಯ ಆಗಿದೆ ಮತ್ತು ರಾಮಾಯಣವು ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಪ್ರಮುಖವಾಗಿದೆ. ಇದಿಷ್ಟು ಕೂಡ ನಾವು ವೇದಗಳ ಕಾಲದ ನಾಗರಿಕತೆಯ ಬಗ್ಗೆ ತಿಳಿದುಕೊಂಡಂತಹ ಪ್ರಮುಖವಾದಂತಹ ಅಂಶಗಳು. ಮತ್ತೊಮ್ಮೆ ರಿಕ್ಯಾಪ್ ಮಾಡ್ತಾ ಹೋಗೋಣ. ಮೊದಲಿಗೆ ವೇದಗಳ ಅರ್ಥ, ಹಾಗೆ ಪ್ರಮುಖ ಅಂಶಗಳು, ಪ್ರಮುಖ ವೇದಗಳು ಯಾವುವು, ಉಪವೇದಗಳು ಯಾವುವು. ಉಪವೇದಗಳು ಯಾವಂದ್ರೆ ಆಯುರ್ವೇದ, ಧನುರ್ವೇದ, ಶಿಲ್ಪವೇದ ಮತ್ತೆ ಗಾಂಧರ್ವ ವೇದ. ಪ್ರಮುಖ ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ವೇದಾಂಗಗಳು ಯಾವಂದ್ರೆ ಶಿಕ್ಷಾ, ಕಲ್ಪ, ನಿರುಕ್ತ, ವ್ಯಾಕರಣ, ಛಂದಸ್ಸು ಮತ್ತು ಜ್ಯೋತಿಷಿ. ಷಡ್ದರ್ಶನಗಳು, 6 ದರ್ಶನಗಳನ್ನು ನೋಡಿದ್ವಿ. ನೆಕ್ಸ್ಟ್ 4 ವೇದಗಳ ಬಗ್ಗೆ ಕೂಡ ತಿಳ್ಕೊಂಡ್ವಿ. ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ. ಹಾಗೆಯೇ ಆರ್ಯರ ಮೂಲದ ಬಗ್ಗೆ ಇತಿಹಾಸಕಾರರ ಅಭಿಪ್ರಾಯಗಳನ್ನು ಕೂಡ ತಿಳ್ಕೊಂಡ್ವಿ. ನೆಕ್ಸ್ಟ್ ಋಗ್ವೇದ ಕಾಲದ ಪ್ರಮುಖ ಮಾಹಿತಿ, ಈ ಒಂದು ಋಗ್ವೇದ ಕಾಲದ ವಿಶೇಷತೆ, ನಂತರದ ವೇದಗಳ ಕಾಲದ ವಿಶೇಷತೆ, ವೈದಿಕ ಕಾಲದ ಸಾಹಿತ್ಯ ಹೇಗಿತ್ತು, ಇದರಲ್ಲಿ ಋಗ್ವೇದ, ಸಾಮವೇದ. ಋಗ್ವೇದದಲ್ಲಿ ಎಷ್ಟು ಶ್ಲೋಕಗಳು ಅಂದ್ರೆ 1028 ಶ್ಲೋಕಗಳನ್ನು ನಾವು ನೋಡ್ತೇವೆ. ಇದು ಸಾಮವೇದ, ಯಜುರ್ವೇದ, ಅಥರ್ವಣ ವೇದ, ಉಪನಿಷತ್ತು ಇಷ್ಟನ್ನ ನಾವು ವೇದಗಳ ಕಾಲದ ನಾಗರಿಕತೆಯಲ್ಲಿ ತಿಳ್ಕೊಂತಾ ಹೋಗ್ತೀವಿ. ನೆಕ್ಸ್ಟ್ ನಾವು ಈಜಿಪ್ಟ್ ನಾಗರಿಕತೆಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಂತ ಹೋಗೋಣ. ಈಜಿಪ್ಟ್ ನಾಗರಿಕತೆಯು ನೈಲ್ ನದಿಯ ವರಪ್ರಸಾದ ಅಂತಾನೆ ಹೇಳ್ಬಹುದು. ಪ್ರಾಚೀನ ಉತ್ತರ ಆಫ್ರಿಕಾದ ನಾಗರಿಕತೆ ಕೂಡ ಅಂತ ಹೆಸರುವಾಸಿಯಾಗಿದೆ. ಸುಮಾರು 7000 ವರ್ಷಗಳಿಂದ ಈಜಿಪ್ಟ್ ನಾಗರಿಕತೆಯ ಜನರು ಪ್ಯಾಪರಿಸ್ ಎಂಬ ಎಲೆಯ ಮೇಲೆ ಹೈರೋಗ್ಲಿಫಿಕ್ ಲಿಪಿಯಲ್ಲಿ ಬರಿತಾ ಇದ್ರು. ಮತ್ತೊಮ್ಮೆ, ಸುಮಾರು 7000 ವರ್ಷಗಳಿಂದ ಈಜಿಪ್ಟ್ ನಾಗರಿಕತೆಯ ಜನರು ಪ್ಯಾಪಿರಸ್ ಎಂಬ ಎಲೆಯ ಮೇಲೆ ಹೈರೋಗ್ಲಿಫಿಕ್ ಲಿಪಿ, ಇದು ಪ್ರಮುಖವಾದ ಯಾವ ಲಿಪಿ? ಹೈರೋಗ್ಲಿಫಿಕ್ ಲಿಪಿಯಲ್ಲಿ ಅವರು ಬರಿತಾ ಇದ್ರು. ಸ್ಪಿಂಕ್ಸ್ ಮೂರ್ತಿಶಿಲ್ಪ, ರೋಸೆಟ್ಟಾ ಶಿಲಾಶಾಸನಗಳು ಪ್ರಮುಖವಾದಂತಹ ಆಧಾರಗಳಾಗಿವೆ. ಈ ಒಂದು ಈಜಿಪ್ಟ್ ನಾಗರಿಕತೆಯ ಪ್ರಮುಖ ಆಧಾರಗಳೆಂದರೆ ಸ್ಪಿಂಕ್ಸ್ ಮೂರ್ತಿಶಿಲ್ಪ, ರೋಸೆಟ್ಟಾ ಶಿಲಾಶಾಸನಗಳು ಅಂತಾನೆ ಹೇಳ್ಬೋದು. ರಾ ಎಂಬುದು ಸೂರ್ಯ ದೇವತೆ ಆಗಿದೆ. ರಾ ಎಂಬುದು ಸೂರ್ಯ ದೇವತೆ ಆಗಿದೆ. ನೆಕ್ಸ್ಟ್ ಲೈವ್ ಅಲ್ಲಿ, ಇದು ಜಸ್ಟ್ ನಾನು ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಲೈವ್ ಅಲ್ಲಿ ನಾವು ಈಜಿಪ್ಟ್ ನಾಗರಿಕತೆ, ಮೆಸೊಪಟೋಮಿಯಾ, ಚೀನಾ ನಾಗರಿಕತೆ, ನೆಕ್ಸ್ಟ್ ಗ್ರೀಕ್ ನಾಗರಿಕತೆ, ಅಮೇರಿಕಾ ನಾಗರಿಕತೆ ಇದರ ಬಗ್ಗೆ ತಿಳ್ಕೊಂತಾ ಹೋಗೋಣ. ಸೊ ಯಾರ್ಯಾರು ಜಾಯ್ನ್ ಆಗಿರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಲೈವ್ ನಾಳೆ ಮಾಡ್ತಾ ಹೋಗ್ತೀನಿ. Thanks for watching. Good night.